ಮಂಡ್ಯ ಜಿಲ್ಲೆಯಲ್ಲಿ ಹೆಚ್ಚು ಭ್ರೂಣ ಹತ್ಯೆಗಳಾಗ್ತಾ ಇದೆ. ಈ ಹೆಚ್ಚು ಭ್ರೂಣ ಹತ್ಯೆ ಆಗ್ತಾ ಇರೋದು ಆಗ್ತಾ ಇರೋದ್ರ ಜೊತೆಗೆ ಹೆಚ್ಚು ಬಾಲ್ಯ ವಿವಾಹಗಳು ಕೂಡ ಹೆಚ್ಚಾಗ್ತಾ ಇದೆ. ಹಾಗಾಗಿ ನಮಗೆ ಅದರಲ್ಲೂ ನಮ್ಮ ಮಂಡ್ಯ ಜಿಲ್ಲೆ ನೋಡಿದಾಗ ಕೆ ಆರ್ ಪೇಟೆಯಲ್ಲಿ ಹೆಚ್ಚು ಬಾಲ್ಯ ವಿವಾಹಗಳಾಗ್ತಾ ಇದೆ. ಯಾಕೆ ಅಂತ ಅಂದರೆ ಗಂಡು ಮಕ್ಳಿಗೆ ಹೆಣ್ಮಕ್ಳು ಎಲ್ಲಿ ಸಿಗ್ತಾ ಇಲ್ವೋ ಅವಾಗ ಪೋಷಕರು ಏನು ಮಾಡ್ತಾರೆ, ಆ ಹೆಣ್ಮಕ್ಳು ಇನ್ನೂ ಹದಿನೆಂಟು ವರ್ಷ ಆಗಿರೋದೇ ಇಲ್ಲ, ಹದಿನೈದು ಹದಿನಾರು ಹದಿನೇಳು ವರ್ಷ ಇರುತ್ತೆ. ಎಲ್ ಯಾವುದೋ ಒಬ್ಬ ಪುರುಷ ಶ್ರೀಮಂತನೇ ಇರ್ತಾನೆ, ಅವನು ಏಜನ್ನು ನೋಡಲ್ಲ, ಅವನ ವಯಸ್ಸೇನು ನನ್ನ ಮಗಳ ವಯಸ್ಸೇನು ಅಂತ ನೋಡೋದಿಲ್ಲ. ಒಟ್ಟಿನಲ್ಲಿ ಒಬ್ಬ ಶ್ರೀಮಂತ ಹುಡುಗ ಸಿಕ್ಕಿದ್ರೆ ಸಾಕು, ನನ್ನ ಮಗಳು ಏಜ್ ಆಗಿದ್ರು ಪರವಾಗಿಲ್ಲ ಅನ್ನೋ ಒಂದು ದೃಷ್ಟಿಯಿಂದ ಪೋಷಕರು ಏನು ಮಾಡ್ತಾರೆ, ಆ ಮಗಳು ಚಿಕ್ಕ ವಯಸ್ಸಲ್ಲೇ ಮದುವೆ ಮಾಡ್ತಾರೆ. ಇದರಿಂದ ಏನೆಲ್ಲ ಅನಾಹುತಗಳಾಗ್ತವೆ ಅಂತ ಪೋಷಕರಿಗೆ ಗೊತ್ತಿರಲ್ಲ. ಈಗ ಚಿಕ್ಕ ವಯಸ್ಸಿಗೆ ಹೆಣ್ಮಕ್ಳು ಮದುವೆ ಮಾಡಿದ್ರೆ ಅವರು ಇನ್ನೂ ಅವ್ರ ಭ್ರೂಣ ಬೆ ಗರ್ಭಕೋಶ ಬೆಳವಣಿಗೆ ಆಗಿರೋದಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ಅವಳು ಗರ್ಭಿಣಿ ಆದರೆ ಆ ಮಗು ಬೆಳವಣಿಗೆ ಕಡಿಮೆ ಇರುತ್ತೆ, ಕಡಿಮೆ ತೂಕದ ಮಗು ಹುಟ್ಟುತ್ತೆ. ಜೊತೆಗೆ ಅವಳು ಹೆರಿಗೆ ಸಂದರ್ಭದಲ್ಲಿ ತಾಯಿ ಮರಣ ಹೊಂದ್ಬೋದು ಅಥವಾ ಮಗು ಮರಣ ಹೊಂದ್ಬೋದು. ಇಲ್ಲಾಂದರೆ ಕಡಿಮೆ ತೂಕದ ಮಗು ಹುಟ್ಟಿದ್ರೆ ಆ ಮಗು ಯಾವಾಗ ವಯಸ್ಸಿಗೆ ಅನುಗುಣವಾಗಿ ಆ ಮಗು ಬೆಳವಣಿಗೆ ಆಗೋದಿಲ್ಲ, ಅದು ಕುಂಠಿತ ಬೆಳವಣಿಗೆ ಆಗುತ್ತೆ, ಮತ್ತು ವಿಕಲಚೇತನ ಆಗಿ ಹುಟ್ಟಬಹುದು. ಅಂಥ ಸಂದರ್ಭದಲ್ಲಿ ಯಾರು ಆ ಹೆಣ್ಮಗಳು ಮದುವೆಗಿಂತ ಹದಿನೆಂಟು ವರ್ಷಕ್ಕಿಂತ ಮುಂಚೆ ಮದುವೆ ಆಗಿ ಕಡಿಮೆ ತೂಕದ ಮಗು ಹುಟ್ಟಿರುತ್ತೋ ಆ ಆ ಮಗುನ ಸಾಕಿ ಅದು ಜೀವನ ಇರೋ ತನಕನೂ ಸಾಕು ಅಂತ ಅದು ಆ ಹೆಣ್ಮಗಳದ್ದು ಇರುತ್ತೆ. ಅದು ತುಂಬ ಹೊರೆ ಅನಿಸುತ್ತೆ ಆ ಹೆಣ್ಮಗಳಿಗೆ. ಮತ್ತು ಹೆಣ್ಮಗಳು ಮತ್ತು ಗಂಡು ಮಗಳ ನಡುವಿನ ವಯಸ್ಸಿನ ಅಂತರ ಜಾಸ್ತಿ ಆಗುತ್ತೆ. ಈಗ ಯಾವಾಗ ವಯಸ್ಸು ಜಾಸ್ತಿ ಇರುತ್ತೆ ಪುರುಷನಿಗೆ, ಹೆಣ್ಮಗಳು ಕಡಿಮೆ ವಯಸ್ಸಿರುತ್ತೆ. ಆಗ ಅವರಲ್ಲಿ ವಯಸ್ಸಿನ ಅಂತರ ಜಾಸ್ ಜಾಸ್ತಿ ಆದಂತೆ ಅವರಲ್ಲಿ ಹೊಂದಾಣಿಕೆ ಮನೋಭಾವ ಕೂಡ ಇರೋದಿಲ್ಲ. ಮತ್ತು ಯಾವಾಗ ಹೆಣ್ಮಕ್ಳು ವಯಸ್ಸು ಚಿಕ್ಕದಿರುತ್ತೋ ಆ ಗಂಡು ಮಗ ಮದುವೆ ಆದವನು ಏನು ಮಾಡ್ತಾನೆ, ಹೆಂಡತಿ ಮೇಲೆ ಕೌಟುಂಬಿಕ ದೌರ್ಜನ್ಯಗಳಾಗ್ತದೆ. ಈಗ ಆಗೋದ್ರಿಂದ ಕೌ ಕೌಟುಂಬ ಕುಟುಂಬದಲ್ಲಿ ಅವ್ರಿಗೆ ಹೊಂದಾಣಿಕೆ ಇಲ್ಲದೇನೆ ಇರೋದ್ರಿಂದ ಅದು ಡಿ ವಿ ಆ್ಯಕ್ಟಲ್ಲಿ ನಮಗೆ ಕೇಸ್ಗಳು ಆಗ ಜಾಸ್ತಿ ಬರ್ತಾ ಇರ್ತವೆ. ಅವಾಗ ನೋಡಿದಾಗ ವಯಸ್ಸಿನ ಅಂತರ ತುಂಬ ಇರುತ್ತೆ, ಅವ್ರಿಗೆ ಹೊಂದಾಣಿಕೆ ಮನೋಭಾವ ಇರೋದಿಲ್ಲ ಹೆಣ್ಮಕ್ಳಲ್ಲಿ. ಹಾಗಾಗಿ ಇದನ್ನೆಲ್ಲ ನಾವು ನೋಡಿದಾಗ ಇಲ್ಲಿ ಹೆಣ್ಮಕ್ಳು ಎಲ್ಲ ರೀತಿಯಲ್ಲಿ ನೋವನ್ನು ಅನುಭವಿಸ್ಬೇಕಾಗುತ್ತೆ. ಮೇಲೆ ಲೈಂಗಿಕ ದೌರ್ಜನ್ಯಗಳು ನಡೀತಾ ಇದೆ. ಈ ಲೈಂಗಿಕ ದೌರ್ಜನ್ಯಗಳು, ಅತ್ಯಾಚಾರಗಳು ಏನಕ್ಕೆ ನಡೀತಾ ಇದೆಯಪ್ಪ ಅಂದರೆ ಹೆಣ್ಣು ಮತ್ತು ಗಂಡು ಮಕ್ಕಳ ನಡುವೆ ಲಿಂಗ ಅಸಮಾನತೆ ಇದೆ, ಮತ್ತು ಲಿಂಗ ಅನುಪಾತ ಜಾಸ್ತಿ ಆಗಿದೆ. ಈಗ ಒಂದು ಸಾವಿರ ಗಂಡು ಮಕ್ಕಳಿಗೆ ಒಂದು ಸಾವಿರ ಹೆಣ್ಮಕ್ಳು ಸೃಷ್ಟಿಯಲ್ಲಿ ಸಮಾನತೆಯಿಂದ ಇರುತ್ತೆ. ಅದರಲ್ಲೂ ಹದಿನೈದು ಹೆಣ್ಮಕ್ಳು ಹೆಚ್ಚಿಗೆನೇ ಇರುತ್ತೆ ಸೃಷ್ಟಿಯಲ್ಲಿ. ಆದರೆ ನಮ್ಮ ನಮ್ಮ ಸಮಾಜದಲ್ಲಿ ಏನಪ್ಪ ಅಂತಂದರೆ ಗಂಡು ಮಕ್ಕಳ ವ್ಯಾಮೋಹದಿಂದ ಹೆಣ್ಮಕ್ಳು ಇನ್ನೂ ಅವರು ಭ್ರೂಣದಲ್ಲಿ ಇರುವಾಗಲೇ ಅದನ್ನು ಪತ್ತೆ ಹಚ್ಚಿ ಆ ಹೆಣ್ಮಕ್ಳನ್ನ ಭ್ರೂಣದಲ್ಲೇ ಸಾಯಿಸುವಂಥ ಒಂದು ಪ್ರಕ್ರಿಯೆ ನಡೀತಾ ಇದೆ. ಇದರಿಂದ ಹೆಣ್ಣು ಮತ್ತು ಗಂಡು ಮಕ್ಕಳ ನಡುವೆ ತಾರತಮ್ಯ ಹೆಚ್ಚು ಲಿಂಗಾನುಪಾತ ಜಾಸ್ತಿ ಆಗಿದೆ.
ಹೆಣ್ಮಕ್ಳಿಗೂ ಕೂಡ ಎಜುಕೇಶನ್ ಕೊಡಬೇಕು, ಇರೆಸ್ಪೆಕ್ಟಿವ್ ಆಫ್ ಜೆಂಡರ್ ಅಂತ ಹೇಳುತ್ತೆ. ಸೊ ಹಾಗಾಗಿ ನಿಮಗೆ ಗೊತ್ತಿರೋರು ಕೂಡ ಯಾವುದೇ ರೀತಿಯ ಭ್ರೂಣ ಹತ್ಯೆ ಮಾಡಬಾರ್ದು ಅಂತಾನೂ ಸಹ ಎಲ್ಲರಿಗೂ ತಿಳಿಸಿ. ಮತ್ತು ಹೆಣ್ಮಕ್ಳು ಚಿಕ್ಕ ವಯಸ್ಸಿಂದನೂ ಹಿಡಿದು ಯಾವುದೇ ರೀತಿಯ ತೊಂದರೆಗೆ ಒಳಗಾಗಬಾರ್ದು, ಅವರು ಕೂಡ ಎಜುಕೇಶನ್ಗೆ ಅರ್ಹರಿದ್ದಾರೆ ಅಂತ ತಿಳಿಸಿ. ಯಾವುದೇ ರೀತಿಯ ನೀವು ಶೋಷಣೆ ಕಂಡಲ್ಲಿ ನಿಮ್ಮ ಪ್ರಿನ್ಸಿಪಲ್ ಮ್ಯಾಮ್ಗೆ ಆಗಲಿ ಅಥವಾ ಹೆಲ್ಪ್ ಲೈನಿಗೆ ಕರೆ ಮಾಡಿ ತಿಳಿಸಿ ಅಂತ ಹೇಳ್ತೀನಿ.
ಸೊ ಇದ್ರಲ್ಲಿ ನಾವು ಡೆಫಿನಿಷನ್ ಆಫ್ ಹೆಲ್ತ್ ಅನ್ನ ನಾವು ಹೇಳಬೇಕಾದ್ರೆ, ಸೊ ಇದು ಫಿಸಿಕಲಿ, ಮೆಂಟಲಿ ಮತ್ತೆ ಸೋಷಿಯಲಿ ಮತ್ತೆ ಸ್ಪಿರಿಚುವಲಿ ಎಲ್ಲ ಇದರಲ್ಲೂ ಕೂಡ ನಾವು ಆರೋಗ್ಯಕರವಾಗಿತ್ತು ಅಂತಂದ್ರೆ ಮಾತ್ರ ಇದನ್ನ ನಾವು ಆರೋಗ್ಯವಾಗಿರ್ತೀವಿ ಅಂತ ಹೇಳ್ತೀವಿ. ಡಿಸೀಸ್ ಇದ್ರೆ ಮಾತ್ರ ಅದನ್ನ ನಾವು ಆರೋಗ್ಯ ಇಲ್ಲ ಅಂತ ಹೇಳಕ್ಕಾಗಲ್ಲ. ಅವರು ದೈಹಿಕವಾಗಿಯೂ ಕೂಡ ಆರೋಗ್ಯವಾಗಿರ್ಬೇಕು, ಮಾನಸಿಕವಾಗಿರುವ ಇದ್ರಲ್ಲೂ ಕೂಡ ಆರೋಗ್ಯವಾಗಿರ್ಬೇಕು, ಮತ್ತೆ ಆಧ್ಯಾತ್ಮಿಕವಾಗಿಯೂ ಆರೋಗ್ಯವಾಗಿರ್ಬೇಕು, ಮತ್ತೆ ಸೋಷಿಯಲಿ ಸಾಮಾಜಿಕವಾಗಿ ಕೂಡ ಅವರು ಆರೋಗ್ಯವಾಗಿರ್ಬೇಕು. ಸೊ ಇದರಲ್ಲಿ ನಾವು ಎಲ್ಲ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಅವರ ಜೀವನದಲ್ಲಿ ಒಂದು ಆನೆ ಬಲ ಅಂತಂತಂದ್ರೆ ಆರೋಗ್ಯ ಮತ್ತೆ ನೆಮ್ಮದಿ, ಇವೆರಡು ಇತ್ತು ಅಂತಂದ್ರೆ ಅದು ಎಲ್ಲದಕ್ಕಿಂತನೂ ಕೂಡ ಒಂದು ಉತ್ತಮವಾಗಿರುತ್ತೆ. ಯಾರಿಗೆ ಒಬ್ರಿಗೂ ಒಂದು ಐಶ್ವರ್ಯ ಇತ್ತು ಆದ್ರೆ ಆರೋಗ್ಯನೇ ಇಲ್ಲ ಅಂತಂದ್ರೆ ಅದು ಐಶ್ವರ್ಯ ಯಾವುದಕ್ಕೂ ಕೂಡ ಪ್ರಯೋಜನಕ್ಕೆ ಬರೋದಿಲ್ಲ. ಸೊ ನೀವು ಕೂಡ ಅಷ್ಟೇ. ಸೊ ಚೈಲ್ಡ್ ಮ್ಯಾರೇಜ್ ಅಂತ ಬಂದಾಗ ಸೊ ಮಕ್ಕಳಿಗೆ ಹದಿನೆಂಟು ವರ್ಷ ತುಂಬ ಗಂಟೆ ಯಾರು ಕೂಡ ಮದುವೆ ಆಗೋದಕ್ಕೆ ಪ್ರೋತ್ಸಾಹ ಮಾಡಬಾರ್ದು. ಸೊ ಅದಕ್ಕೆ ಆದಂಥ ಕೆಲವೊಂದು ಕಾನೂನುಗಳಿದೆ. ಸೊ ಅದಾದ್ಮೇಲೆ ಸೊ ಬಾಲ್ಯ ವಿವಾಹ ಮತ್ತು ಬಾಲ್ ಬಾಲ್ಯ ಗರ್ಭಿಣಿ, ಅದು ಕೂಡ ಅಷ್ಟೇ. ಬಾಲ್ಯ ಗರ್ಭಿಣಿ ಆಯಿತು ಅಂತಂದ್ರೆ ಆ ಆ ಮಗು ಇನ್ನೂ ಕೂಡ ಗರ್ಭಿಣಿ ವ್ಯವಸ್ಥೆಗೆ ಬರುವಂಥ ಅದಕ್ಕೆ ಶಕ್ತಿ ಇರೋದಿಲ್ಲ. ಸೊ ಅವ್ರಿಗೆ ಮತ್ತೆ ಸ್ಕ್ಯಾನಿಂಗ್ ಸೆಂಟರ್ಗಳಲ್ಲೂ ಕೂಡ ಅದು ಕಾನೂನು ಬಾಹಿರವಾಗಿರುತ್ತೆ. ಸೊ ಅವ್ರು ಯಾರೇ ಇದನ್ನ ತಪ್ಪು ಮಾಡ್ತು ಅಂತಂದ್ರೆ ಅವ್ರಿಗೆ ಶಿಕ್ಷೆಗೂ ಕೂಡ ಅರ್ಹರಾಗಿರ್ತಾರೆ. ನಾನಾ ಕಾರಣಗಳಿಂದ ಖಿನ್ನತೆಗೆ ಒಳಗಾಗ್ತಾರೆ. ಸೊ ಖಿನ್ನತೆಯಲ್ಲಿ ಅಲ್ಪ ಅವಧಿ ಖಿನ್ನತೆ ಮತ್ತೆ ದೀರ್ಘಾವಧಿ ಖಿನ್ನತೆ ಅಂತ ಹೇಳ್ತೀವಿ. ಸೊ ಯಾವುದೋ ಎಕ್ಸಾಮ್ನಲ್ಲಿ ನಾನು ನಾನು ಈಗ ವಿದ್ಯಾರ್ಥಿ ಜೀವನದಲ್ಲಿದ್ದಾಗ ಆಗ ನಾವು ಪಾಸ್ ಆಗಲಿಲ್ಲ, ತೇರ್ಗಡೆ ಆಗಲಿಲ್ಲ ಅಂತಂದಾಗ ಸ್ವಲ್ಪ ದಿನಗಂಟ ಆಗ ನಾವು ಖಿನ್ನತೆಗೆ ಒಳಗಾಗಿರ್ತೀವಿ. ಬಟ್ ಅದು ಸ್ವಲ್ಪ ಅವಧಿಲಿರುತ್ತೆ. ಆಗ ನಮ್ಮ ಒಳ್ಳೆ ಸ್ನೇಹಿತರು ಮತ್ತು ನಮ್ಮಲ್ಲಿರ್ತಕ್ಕಂಥ ನಾವು ಯಾರು ನಮ್ಮ ಮಾರ್ಗದರ್ಶಿ ಇರ್ತಾರೆ, ಗುರುಗಳಾಗ್ಬೋದು, ತಂದೆ ತಾಯಿಯರಾಗ್ಬೋದು, ಪೋಷಕರಾಗ್ಬೋದು, ಸಂಬಂಧಿಕರಾಗ್ಬೋದು, ಅವರು ನಮಗೆ ಧೈರ್ಯ ಕೊಟ್ಟು ಸೊ ಆವಾಗ ನಮ್ಮನ್ನ ಮತ್ತೆ ಎಜುಕೇಷನ್ ಹೋದಾಗ ನಾವು ಮತ್ತೆ ಅದು ಮಾನಸಿಕ ಖಿನ್ನತೆಯಿಂದ ಹೊರಗಡೆ ಬರ್ತೀವಿ. ಸೊ ಅದಾದಮೇಲೆ ದೀರ್ಘಕಾಲ ಖಿನ್ನತೆ ಬಂದಾಗ ಅವರಲ್ಲಿ ಕೆಲವೊಂದು ಮಾನಸಿಕವಾದಂಥ ತೊಂದರೆಗಳು ಸ್ಟಾರ್ಟ್ ಆಗುತ್ತೆ. ಸೊ ನಿದ್ರೆ ಹೀನತೆ ಆಗ್ಬೋದು, ನಿದ್ರೆ ಬರದೇ ಇರುವಂಥದ್ದಾಗ್ಬೋದು, ಮತ್ತು ಹೊಟ್ಟೆ ಹಸಿವು ಇಲ್ಲದೆ ಇರೋ ಆಗ್ಬೋದು, ಮತ್ತು ಯಾವುದೇ ದಿನ ನಿತ್ಯ ನಡೆಯುವ ನಡೆಯುವಂಥ ಚಟುವಟಿಕೆಗಳಲ್ಲಿ ಆಸಕ್ತಿಯಿಂದ ಇನ್ವಾಲ್ವ್ ಆಗದೆ ಇರುವಂಥದ್ದು, ಸೊ ಇದಿರುತ್ತೆ. ಮತ್ತು ಮ್ಯಾನಿಯಾ ಅಂತ ಹೇಳ್ತೀವಿ. ಸೊ ಮ್ಯಾನಿಯಾ ಅಂತಂತಂದರೆ ಈಗ ಒಂದು ಸ್ಟ್ರೆಸ್, ಆ, ದಿನನಿತ್ಯ ಜೀವನದ ಒತ್ತಡದಲ್ಲಿ ಎಲ್ಲರ ಮೇಲೂ ಕೂಗಾಡುವಂಥದ್ದು, ಈ ಒಂದು ಇದು ಬಂದಾಗ ಮತ್ತೆ ಅವರು ಏನ್ ಜವಾಬ್ದಾರಿ ಇರುತ್ತೆ ಆ ಜವಾಬ್ದಾರಿನೂ ಕೂಡ ಇದು ಮಾಡೋ ಸರಿಯಾಗಿ ಆಸಕ್ತಿಯಿಂದ ಮಾಡೋದಿಲ್ಲ. ಸ್ಪ್ಲಿಟ್ ಪರ್ಸನಾಲಿಟಿ ಅಂತ ಹೇಳ್ತೀವಿ. ಒಂದು ಕಡೆ ನೋಡಿದಾಗ ಸಾಧಾರಣವಾಗಿರ್ತಾರೆ, ಇನ್ನೊಂದು ಕಡೆ ಆ, ವಿಕಾರವಾಗಿರ್ತಾರೆ. ಸೊ ಈ ರೀತಿಯಾದಂಥ ಮಾನಸಿಕ ತೊಂದರೆಗಳಿರುತ್ತೆ. ಸೊ ಅದರಲ್ಲಿ ಅಬ್ಸೆಸಿವ್ ಕಂಪಲ್ಸಿವ್ ಡಿಸಾರ್ಡರ್ ಅಂತ ಹೇಳ್ತೀವಿ. ಸೊ ಅವ್ರಿಗೆ ಏನು ಅಂತಂದ್ರೆ ಥಾಟ್ ಸ್ಪ್ಲಿಟ್ ಆಗ್ತಾ ಇರುತ್ತೆ. ಮತ್ತೆ ಆ, ಅವ್ರಿಗೆ ಒಂದು ಏನು ಅವ್ರು ಕೆಲಸ ಮಾಡ್ತಾರೆ ಆ ಕೆಲಸದ ಮೇಲೆ ಅವ್ರಿಗೆ ಕಾನ್ಫಿಡೆಂಟ್ ಇರಲ್ಲ.
See, we have to, what is the importance of uh, woman contribution to society ಅಂತ ನೋಡಬೇಕಾಗುತ್ತೆ. See, the celebration of girl, International Girl Child is that not only to remember that, but ಅವ್ರದ್ದು what is the power and strength and contribution to society ನೋಡಬೇಕಾಗುತ್ತೆ. There is a proverb ಇದೆ, you educate a woman, she educate the nation ಅಂತ. So in spite of that, ಈ ಟ್ವೆಂಟಿ ಫಸ್ಟ್ ಸೆಂಚುರಿಲಿ girls are opposed to education, there is no equality and there is a domestic violence. So ಇಂಥ ಕಾರ್ಯಕ್ರಮ ಮುಖಾಂತರ we try to educate the girls what is the rights in the society, ಕಾನೂನಲ್ಲಿ ಏನೆಲ್ಲ ಅವ್ರಿಗೆ ರೈಟ್ಸ್ ಇದೆ ಅಂತ ಹೇಳಿ ನಾವು ಎಜುಕೇಟ್ ಮಾಡ್ತೀವಿ. And we should promise that we support the education for girls and we oppose the child marriage, and also we create a atmosphere that they should be in a safety and ಈ ಥರ ಒಂದು ನಾವು ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಿಕೊಡ್ಬೇಕು. ಆ್ಯಂಡ್ ಮೆಂಟಲ್ ಹೆಲ್ತ್ ಬಗ್ಗೆ ನಮ್ಮ ಮೇಡಮ್ ಇದ್ದಾರೆ, ಎಷ್ಟು ಚೆನ್ನಾಗಿ ಹೇಳ್ತಾರೆ. Shortage of time, nine thirty program ಇತ್ತು, it's already ten forty five, eleven o'clock court open ಆಗುತ್ತೆ. So many people are here to ಮಾತಾಡೋಕ್ಕೋಸ್ಕರ. So end my talk, thank you.